ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಪರಮ ಪೂಜ್ಯ ಮಹಾಯೋಗಿ, ಈ ಭಾಗದ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೇವರಾಗಿರುವಂತಹ ಶಟಸ್ಥಲ ಬ್ರಹ್ಮಿ ಲಿಂಗೈಕ್ಯ ಶ್ರೀ ಸದ್ಗುರು ಚನ್ನಬಸವ ಶಿವಯೋಗಿಗಳನ್ನು ಎನ್ನ ಮನೋಮಂದಿರದಲ್ಲಿ ಧ್ಯಾನಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ವಿಶ್ವದ ಸರ್ವ ಸಂತರನ್ನು ಸ್ಮರಿಸಿ, ಇಂದಿನ ಭಾವಪೂರ್ಣವಾಗಿರುವಂತಹ, ಭಕ್ತಿಪೂರ್ಣವಾಗಿರುವಂತಹ, ನಂಬಿಕೆ, ಶ್ರದ್ಧೆ, ವಿಶ್ವಾಸದಿಂದ ಕೂಡಿರುವಂತಹ ದಸರಾ ದರ್ಬಾರದ ಬಸವ ಕಲ್ಯಾಣದಲ್ಲಿ ನಡೆಯಲಿರುವಂತಹ ದಸರಾ ದರ್ಬಾರದ ಅತ್ಯಂತ ಭಾವಪೂರ್ಣವಾಗಿರುವಂತಹ ಈ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯಲ್ಲಿ ಅತ್ಯಂತ ಪವಿತ್ರ ಭಾವದಿಂದ ನಮ್ಮೆಲ್ಲರಿಗೆ ಆಶೀರ್ವಾದವನ್ನು ನೀಡಲು ಬಂದಿರುವಂತಹ, ಬಹುದೂರದಿಂದ ಆಗಮಿಸಿರುವಂತಹ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರ ಶ್ರೀಪಾದಕ್ಕೆ ಅನಂತ ಕೋಟಿ ಶರಣ ಶರಣಾರ್ಥಿಗಳು, ನಮಸ್ಕಾರಗಳು, ಕೋಟಿ ವಂದನೆಗಳು. ಇಡೀ ಜಗತ್ತಿನ ಇತಿಹಾಸವನ್ನು ನೋಡಿದಾಗ ನಮಗೆ ಅತ್ಯಂತ ಆತ್ಮೀಯವಾದಂತಹ ವಸ್ತು, ನಮ್ಮನ್ನು ರಕ್ಷಣೆ ಮಾಡುವಂತಹ ವಸ್ತು, ನಮ್ಮ ಎಲ್ಲ ಒಂದು ಏಳಿಗೆಯನ್ನು ಬಯಸುವಂತಹ ಯಾವುದಾದರೂ ಒಂದು ಶಕ್ತಿ ಭಾರತ ದೇಶದಲ್ಲಿದ್ದರೆ ಅದು ಸದ್ಗುರುನಾಥನ ಶಕ್ತಿ, ಸದ್ಗುರುನಾಥನ ಶಕ್ತಿ ಎನ್ನುವಂಥ ಮಾತನ್ನು ನಾನು ಫಸ್ಟ್ ಹೇಳ್ತಾ ಇದ್ದೇನೆ. ಆ ದಿಶೆಯಲ್ಲಿ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರ ಪೀಠ ಅತ್ಯಂತ ಪ್ರಾಚೀನ ಪರಂಪರೆಯ ಪೀಠ. ಪರಮಪೂಜ್ಯ ಜಗದ್ಗುರು ವೀರ ಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದ ಮಹಾಸ್ವಾಮೀಜಿಯವರು ಇವರು ಎಷ್ಟನೇ ಪೀಠಾಧಿಪತಿಗಳಂದ್ರೆ ಸಾಮಾನ್ಯವಾಗಿ ವಿಶೇಷವಾಗಿ ಅವರ ಹೇಳಿಕೆಯಂತೆ 121ನೇ ಪೀಠಾಧಿಪತಿಗಳು ಪರಮಪೂಜ್ಯ ರಂಭಾಪುರಿ ಜಗದ್ಗುರು ಮಹಾಸ್ವಾಮೀಜಿ. ಅಂತಹ ಪ್ರಾಚೀನ ಪರಂಪರೆಯ ಪೀಠದಿಂದ ಈಗಾಗಲೇ ಅವರು ಪೀಠಕ್ಕೆ ಬಂದ ಮೇಲೆ ದಸರಾ ದರ್ಬಾರ್ ಕಾರ್ಯಕ್ರಮವನ್ನು ಒಂದು ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಆಧ್ಯಾತ್ಮದ ಉತ್ಸವವನ್ನಾಗಿ ಮಾಡುವಂತಹ ಕೀರ್ತಿ ಯಾರಿಗಾದ್ರೂ ಸಲ್ತಾ ಇದ್ರೆ ಪರಮ ಪೂಜ್ಯ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರಿಗೆ ಸಲ್ತಾ ಇದೆ. 34 ಇಲ್ಲಿಯವರೆಗೆ 33 ದಸರಾ ದರ್ಬಾರ್ ಕಾರ್ಯಕ್ರಮಗಳನ್ನು ಬೇರೆ ಬೇರೆ ಪಟ್ಟಣದಲ್ಲಿ, ಹಳ್ಳಿಗಳಲ್ಲಿ ಅವರು ಮಾಡಿದ್ದಾರೆ. ಹೋದ ಸಲ ಅಬ್ಬಿಗೇರಿಯಲ್ಲಿ ಮಾಡಿದ್ದಾರೆ. 34ನೇ ದಸರಾ ದರ್ಬಾರ್ ಕಾರ್ಯಕ್ರಮ ಅದು ಎಲ್ಲಿ ಆಗ್ತಾ ಇದೆ ಅಂದ್ರೆ, ಬಸವ ಕಲ್ಯಾಣ ಎಂದಾಕ್ಷಣ ಇಡೀ ಭಾರತ ದೇಶದಲ್ಲಿ ಶ್ರೇಷ್ಠವಾಗಿರುವಂತಹ ಹೆಸರು ಯಾವುದಾದ್ರೂ ಒಂದು ನಗರಕ್ಕಿದ್ರೆ ಅದು ಬಸವ ಕಲ್ಯಾಣ ಪಟ್ಟಣಕ್ಕಿದೆ. ಬಸವ ಕಲ್ಯಾಣ ಪಟ್ಟಣ. ಬಸವ ಕಲ್ಯಾಣದ ಪ್ರಾಚೀನ ಇತಿಹಾಸವನ್ನು ನೋಡಿದಾಗ 10ನೇ ಶತಮಾನದಲ್ಲಿ ಒಬ್ಬ ಶ್ರೇಷ್ಠ ರಾಜ ಬಸವ ಕಲ್ಯಾಣದಲ್ಲಿ ಆಗಿ ಬಾಳಿ ಬೆಳಗ್ಗೆ ಹೋಗಿದ್ದಾರೆ, ಆರನೇ ವಿಕ್ರಮಾದಿತ್ಯ. ಆರನೇ ವಿಕ್ರಮಾದಿತ್ಯ ಎನ್ನುವಂತಹ ರಾಜ ಬಸವ ಕಲ್ಯಾಣ ಪಟ್ಟಣದ ಹೆಸರನ್ನ ಇಡೀ ದಕ್ಷಿಣ ಭಾರತದಲ್ಲಿ ಯಾರಾದರೂ ಶ್ರೇಷ್ಠ ರಾಜರಾಗಿ ಹೋಗಿದ್ರೆ ಅವರು ಆರನೇ ವಿಕ್ರಮಾದಿತ್ಯ ಚಾಲುಕ್ಯ ರಾಜ ಎನ್ನುವಂಥ ಇತಿಹಾಸ ಇದೆ. ಅವರ ಬಗ್ಗೆ ಶಾಸನದಲ್ಲಿ ಒಂದು ಉಲ್ಲೇಖ ಇದೆ. ಬಸವ ಕಲ್ಯಾಣದ ರಾಜ ಹೇಗಿದ್ದ, ಹೇಗಿರಬೇಕು ರಾಜ ಎನ್ನುವುದು ಉಲ್ಲೇಖ ಇದೆ. ನಾಸೀದಸ್ತಿ ಭವಿಷ್ಯತಿ, ಇದು ಶಾಸನದಲ್ಲಿ ಬರೆದಂತಹ ಮಾತಿದು 10ನೇ ಶತಮಾನದಲ್ಲಿ. ನಾಸೀದಸ್ತಿ ಭವಿಷ್ಯತಿ ಕ್ಷಿತಿತಲೆ ಕಲ್ಯಾಣ ಕಲ್ಪಂ ಪುರಃ ನೋ ದೃಷ್ಟ್ವಾ ಶ್ರುತಯೇವ ವಾ ಶ್ರೀ ವಿಕ್ರಮಾರ್ಕೋಪಮಃ, ಶ್ರೀ ವಿಕ್ರಮಾರ್ಕೋಪಮಃ. ಈ ಶಾಸನದ ಅರ್ಥ ಏನಂದ್ರ, ಇಡೀ ಭಾರತ ದೇಶದಲ್ಲಿಯೇ ವಿಕ್ರಮಾದಿತ್ಯನಂತಹ ರಾಜ ಹಿಂದನೂ ಆಗಲ್ಲ, ಮುಂದನೂ ಇಲ್ಲ, ನೋಡ್ಲಕ್ಕೂ ಕೇಳಕ್ಕೂ ಸಿಗುವುದಿಲ್ಲ ಎನ್ನುವಂಥ ತತ್ವವನ್ನ ಆಗಿನ ಶ್ರೇಷ್ಠ ಸಾಹಿತಿಗಳು ಬರೆದಂತಹ ಮಾತಿದು. ಅಂತಹ ಐತಿಹಾಸಿಕ ನಗರದಲ್ಲಿ, ರಾಜಮನೆತನದ ನಗರದಲ್ಲಿ, ಭವಿಷ್ಯವನ್ನು ಹೊಂದಿರುವಂತಹ ಶ್ರೇಷ್ಠ ಒಂದು ಸ್ಥಾನದಲ್ಲಿ, ಬಸವಾದಿ ಶರಣರ ನಾಡಿನಲ್ಲಿ ಇಂದು ಮುಂದಿನ ವರ್ಷ ದಸರಾ ದರ್ಬಾರ್ ಕಾರ್ಯಕ್ರಮಕ್ಕೆ ಪರಮ ಪೂಜ್ಯರು ಒಪ್ಪಿಗೆ ಕೊಟ್ಟಿದ್ದಾರೆ ಅಂದ್ರೆ ಇದು ನಮ್ಮ ಪೂರ್ವ ಜನ್ಮದ ಪುಣ್ಯ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮಹಾತ್ಮ ಬಸವೇಶ್ವರರು ಹೇಳುವ ಹಾಗೆ ಶಿವಪಥವ ನರಿವಡೆ ಗುರುಪಥವೇ ಬದಲು. ಮಹಾತ್ಮ ಬಸವೇಶ್ವರರು ಹೇಳಿ ಹೋಗಿದ್ದಾರೆ. ಶಿವನನ್ನು ನಾವು ಸಾಕ್ಷಾತ್ಕರಿಸಿಕೊಳ್ಳಬೇಕಾದ್ರೆ, ಶಿವನ ಅನುಗ್ರಹ ಆಗಬೇಕಾದ್ರೆ, ಶಿವನ ಆಶೀರ್ವಾದ ನಮಗಾಗಬೇಕಾದ್ರೆ ಯಾರು ಗುರುವಿನ ಮೊರೆ ಹೋಗ್ತಾ ಇದ್ರೆ, ಗುರುವಿನ ಪಥದಲ್ಲಿ ಯಾರು ಹೋಗ್ತಾ ಇದ್ರೆ ಅವರಿಗೆ ಮಾತ್ರ ಶಿವನ ಆಶೀರ್ವಾದ ಆಗ್ತಾ ಇದೆ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅಲ್ಲಮಪ್ರಭುಗಳು 12ನೇ ಶತಮಾನದ ಶ್ರೇಷ್ಠ ಮಹಾನ್ ಯೋಗಿ ಆಗಿರುವಂತಹ ಅಲ್ಲಮಪ್ರಭುಗಳು ಬಹಳ ಮಹತ್ವದ ಒಂದು ಮಾತನ್ನ ತಮ್ಮ ವಚನದಲ್ಲಿ ಬರಿತಾ ಇದ್ದಾರೆ. ಎಂಥ ಮಾತನ್ನು ಬರಿತಾ ಇದ್ದಾರೆ ಅಂದ್ರ, ಗುರುವಿಗೆ ದರ್ಶನ ಮಾಡಿದ್ರ, ಗುರುವಿಗೆ ಕಾಣಿಕೆ ಕೊಟ್ರ, ಗುರುವಿನ ಮಾರ್ಗದರ್ಶನದಾಗ ನಾವು ಹೋದ್ರೆ ನಮಗೆ ಏನು ಫಲ ಸಿಗ್ತಾ ಇದೆ ಅನ್ನುವಂಥ ಮಾತನ್ನ ಅಲ್ಲಮಪ್ರಭುಗಳು ತಮ್ಮ ವಚನದಲ್ಲಿ ಬರಿತಾ ಇದ್ದಾರ.
1 ಕೋಟಿ ವರ್ಷ ಲಕ್ಷ ಕೊಟ್ಟು ಕೇಳಿ ಬಹಳ ಹೆಚ್ಚಿಗೆ ಮಾತನಾಡೋದಿಲ್ಲ, ಯಾಕಂದ್ರೆ ಪೂಜ್ಯರ ಆಶೀರ್ವಚನ ಇದೆ, ಸ್ವಲ್ಪ ಸಂಕ್ಷಿಪ್ತದಲ್ಲಿ ಹೇಳ್ತಾ ಇದ್ದೀನಿ. ಗುರುವಿನ ಬಗ್ಗೆ ಹೇಳಲೇಬೇಕು ಎರಡು ಮಾತು. 1 ಕೋಟಿ ವರ್ಷ ಷೋಡಶ ದಾನಗಳ ಮಾಡಿದ ಫಲವು, 1 ಕೋಟಿ ವರ್ಷ ಷೋಡಶ ದಾನಗಳ ಮಾಡಿದ ಫಲವು ಒಂದು ದಿನ ಸದ್ಧರ್ಮ ಶಿವಯೋಗಿಗೆ ಬರಮಾಡಿಕೊಂಡು ತೃಪ್ತಿಯ ನೀಡುವುದಕ್ಕೆ ಸರಿಯಲ್ಲ ನೋಡ, ಸರಿಯಲ್ಲ ನೋಡ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಇವತ್ತು ಪೂಜ್ಯರು ಇಲ್ಲಿಗೆ ಆಗಮಿಸಿ ನನಗೆ ಬಹಳ ಆನಂದ ಆಗ್ಯದ, ಖುಷಿ ಆಗ್ಯದ ಅಂತ ತಿಳ್ಕೊಂಡು ತಮ್ಮ ಹಸ್ತದಿಂದ ನಿಮಗೆ ಆಶೀರ್ವಾದ ಮಾಡಿದ್ರೆ ಇದು 1 ವರ್ಷದ ಫಲ ಅಲ್ಲ, ಕೋಟಿ ವರ್ಷದ ಆಶೀರ್ವಾದ ನಿಮಗೆ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಶರಣರಿಗೆ ಮಾತನ್ನು ಹೇಳ್ತಾ ಇದ್ದಾರೆ. ಆ ದಿಶೆಯಲ್ಲಿ ನೀವು ವಿಚಾರ ಮಾಡಿ ನೋಡ್ರಿ, ಸಾವಿರ ಸಾವಿರ ವರ್ಷಗಳಿಂದ ಒಂದು ಕೋಣೆಯಲ್ಲಿ ಕತ್ತಲಿದ್ರು ಕೂಡ, ಸಾವಿರ ಸಾವಿರ ವರ್ಷದಿಂದ ಕೋಣೆಯಲ್ಲಿ ಕತ್ತಲಿದ್ರು ಕೂಡ ಒಂದು ದೀಪವನ್ನು ಹಚ್ಚಿದಾಗ 2 ನಿಮಿಷದಲ್ಲಿ ಇಡೀ ರೂಮಿನ ತುಂಬ ಬೆಳಕಾಗ್ತಾ ಇದೆ. ಅದೇ ರೀತಿಯಲ್ಲಿ ಭವದ ಕತ್ತಲೆಯಲ್ಲಿ, ಕರ್ಮದ ಕತ್ತಲೆಯಲ್ಲಿ, ಅಜ್ಞಾನದ ಕತ್ತಲೆಯಲ್ಲಿ ನೀವು ಸಿಲುಕಿಕೊಂಡಾಗ ಒಂದು ಸಲ ಸದ್ಗುರುವಿನ ಮಹಾತ್ಮ ಪರಮ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಾದ ಆದರೆ ನಿಮಗೆ ದಿವ್ಯ ತೇಜಸ್ಸು ಬೆಳಕು ಪ್ರಾಪ್ತಿ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಅನುಭವದಿಂದ ಹೇಳ್ತಾ ಇದ್ದಾರೆ. ಜೇವರ್ಗಿ ಷಣ್ಮುಖ ಶಿವಯೋಗಿಗಳು ಬಹಳ ಮಹತ್ವದ ಮಾತನ್ನು ಹೇಳ್ತಾ ಇದ್ದಾರೆ. ಎಂಥ ಮಾತನ್ನು ಹೇಳ್ತಾ ಇದ್ದಾರೆ ಅಂದ್ರೆ, ಪಶ್ಚಿಮದ ಗಿರಿಯಲ್ಲಿ ಅಖಂಡೇಶ್ವರರು ಜೇವರ್ಗಿ ಷಣ್ಮುಖ ಶಿವಯೋಗಿಗಳಿಗೆ ಮಾತನ್ನು ಹೇಳ್ತಾ ಇದ್ದಾರೆ. ಪಶ್ಚಿಮದ ಗಿರಿಯಲ್ಲಿ ಚಿತ್ಸೂರ್ಯನುದಯವಾದುದು ಕಂಡೆ, ಸುತ್ತಮುತ್ತಿದ ಕತ್ತಲೆಲ್ಲ ಹತ್ತಿತ್ತ ಹರಿದು ಹೋದುದು ಕಂಡೆ, ಮುಚ್ಚಿದ ಕಮಲಗಳೆಲ್ಲ ಬಿಚ್ಚಿ ಅರಳಾಗೆ ಹೊಚ್ಚ ಹೊಸಗಂಧ ದೆಸೆ ದೆಸೆಗೆ ಎಸೆದದು ಕಂಡೆ, ಇಂತಿದರ ಕೌಶಲವ ಕಂಡು ಬೆರಗಾದನೆಯ ಅಖಂಡೇಶ್ವರ, ಬೆರಗಾದನೆಯ ಅಖಂಡೇಶ್ವರ ಎನ್ನುವಂಥ ಮಾತನ್ನು ಹೇಳ್ತಾರೆ. ಒಂದು ಸಲ ಗುರು ಹಸ್ತಮಸ್ತಕ ಸಂಯೋಗವನ್ನು ಮಾಡಿ ನಿಮ್ಮ ಪಶ್ಚಿಮ ಶಿಖರವನ್ನ, ಪಶ್ಚಿಮ ಶಿಖಾಚಕ್ರವನ್ನ ಜಾಗೃತಗೊಳಿಸಿದಾಗ ನಿಮ್ಮ ಅಂಗ ಹೋಗಿ ಲಿಂಗ ಆಗ್ತಾ ಇದೆ. ಕೇವಲ ಕೊರಳಲ್ಲಿ ಲಿಂಗ ಹಾಕಿದಾಗ ನೀವು ಲಿಂಗವಾಗೋದಿಲ್ಲ, ಲಿಂಗಮಯ ಆಗೋದಿಲ್ಲ. ನಿಮ್ಮ ಅಂಗ ಹೋಗಿ ಲಿಂಗ ಆಗಬೇಕಾದ್ರೆ ಸದ್ಗುರುವಿನ ಕೃಪಾ ಆದಾಗ ಮಾತ್ರ ನೀವು ಲಿಂಗಮಯ ಆಗ್ತೀರಿ ಅನ್ನುವಂಥ ಮಾತನ್ನು ಅನುಭವದಿಂದ ಹೇಳ್ತಾ ಇದ್ದಾರೆ. ಇಂತಹ ಪವಿತ್ರ ನಮಗೆ ಬಹಳ ಖುಷಿ ಆಗ್ತದೆ. ಕೋಟಿ ರೂಪಾಯಿ ಕೊಡ್ತೇವೆ ಅಂದ್ರೂ ಕೂಡ ಪೂಜ್ಯರ ಗ್ರಾಮಕ್ಕೆ ಬರೋದು ಬಹಳ ಕಠಿಣ. ರಂಭಾಪುರಿ ಜಗತ್ತು 1 ಕೋಟಿ ಕೊಡ್ತೇವ್ರಿ ಬರ್ರಿ ಅಂತ ಎಷ್ಟೋ ಜನ ಹೇಳ್ತಾರೆ. ನಮ್ಮಲ್ಲಿ ಮೀಟಿಂಗ್ ಇಟ್ಟರೆ ಬೇರೆ ಎಷ್ಟೋ ಜನ ಊರ್ದವ್ರು ಇದ್ದರು, ನಮ್ಮಲ್ಲಿ ಮೀಟಿಂಗ್ ಇಟ್ಟರೆ ನಾವು 2 ಕೋಟಿ ಕೊಡ್ತೇವೆ ಅಂತಾರೆ. ಆದ್ರೆ ಅವರಿಗೆ ಕೋಟಿ ಬೇಕಾಗಿಲ್ಲ, ಕೋಟಿ ಜನರ ಭಕ್ತಿ ಬೇಕಾಗಿದೆ, ಭಕ್ತಿ ಬೇಕಾಗಿದೆ. ಆ ಭಕ್ತಿ ಪರಂಪರೆ ಸದ್ಗುರು ಚನ್ನಬಸವ ಶಿವಯೋಗಿಗಳ ಕೃಪಾಶೀರ್ವಾದದಿಂದ ಹಾರಕೂಡ ಗ್ರಾಮದಲ್ಲಿ ಮಠದಲ್ಲಿ ಇದೆ ಅಂತ ತಿಳ್ಕೊಂಡು ಮನಸಾಪೂರ್ವಕವಾಗಿ ನಮ್ಮ ಎಲ್ಲ ಶಾಸಕರು, ಎಲ್ಲ ಬಸವ ಕಲ್ಯಾಣ ಭಕ್ತಾದಿಗಳು ಹೋದಾಗ ಅವರು ಒಪ್ಪಿಗೆಯಿಂದ ಈ ಮಾತನ್ನು ಇವತ್ತು ಮೀಟಿಂಗ್ ಆಗಿ ಇವತ್ತು ತಾರೀಖು ಕೊಟ್ಟಿದ್ದಾರೆ. ತಾವೆಲ್ಲರೂ ಕೂಡ ಪ್ರೀತಿ ವಿಶ್ವಾಸದಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ.
ಪರಮ ಪೂಜ್ಯ ಹಿರಿಯ ಜೀವಿಗಳಾಗಿರ್ತಕ್ಕಂಥ ಹಿರ್ನಾಗಾಂವದ ಪೂಜ್ಯ ಜಯಶಾಂತಲಿಂಗ ಮಹಾಸ್ವಾಮೀಜಿಯವರು ಕೂಡ ಬರ್ತಾ ಇದ್ದಾರೆ. ಯಾಕೆಂದ್ರೆ ನಮ್ಮ ನಾಡಿನಲ್ಲಿ ಜಯಶಾಂತಲಿಂಗ ಮಹಾಸ್ವಾಮೀಜಿಯವರು ಬರ್ತಾ ಇದ್ದಾರೆ. ಗುರು ವಿರಕ್ತರ ಪರಂಪರೆಯಲ್ಲಿ ಹಾನಗಲ್ ಕುಮಾರ ಸ್ವಾಮಿಗಳದ್ದು ಒಂದು ತತ್ವದ ಕೂಡ್ರಿ ಬುದ್ಧಿ. ಹಾನಗಲ್ ಕುಮಾರ ಸ್ವಾಮಿಗಳದ್ದು ಒಂದು ತತ್ವದ. ಯಾಕಂದ್ರೆ ಶಿವ ಮಂದಿರದಾಗ ಬೆಳೆದವರು, ನಮಗೆ ಬಹಳ ಖುಷಿ ಆಗ್ತದೆ. ರಂಭಾಪುರಿ ಮಹಾಸನ್ನಿಧಿಯವರು ಕೂಡ ಹಾನಗಲ್ ಕುಮಾರೇಶ್ವರರ ಶಿವಯೋಗಿ ಸಂಘದಲ್ಲಿ ಸಾಧಕರಾಗಿ ಅಭ್ಯಾಸ ಮಾಡ್ಯಾರ. ನಮಗೆ ಬಹಳ ಖುಷಿ ಆಗ್ತದೆ. ಅದೇ ಶಿವಯೋಗಿ ಸಂಘದಲ್ಲಿ ಹುಬ್ಬಳ್ಳಿಯಲ್ಲಿ ನಾವು ಕೂಡ ಅಭ್ಯಾಸ ಮಾಡಿದ್ವಿ. ಯಾಕಂದ್ರೆ ಹಾನಗಲ್ ಕುಮಾರೇಶ್ವರರ ಒಂದು ದಿವ್ಯ ತತ್ವ ಇತ್ತು. ಎಂತಹ ತತ್ವ ಅಂದ್ರೆ ಇಡೀ ನಮ್ಮ ರಾಜ್ಯದಲ್ಲಿ ದೇಶದಲ್ಲಿ ಗುರು ವಿರಕ್ತರು ಒಂದೇ ಆಗಿ ಹೋದಾಗ ಧರ್ಮದ ಜ್ಯೋತಿ ಬೆಳಗ್ತದೆ ಎನ್ನುವಂಥ ಮಾತನ್ನು ಪೂಜ್ಯರು ಹೇಳಿ ಹೋಗಿದ್ದಾರೆ. ಆ ತತ್ವಕ್ಕೆ ಅನುಗುಣವಾಗಿ ನಾವು ಗುರು ವಿರಕ್ತರು ಒಂದು ಎನ್ನುವಂಥ ಭಾವನೆಯನ್ನು ಇಟ್ಟುಕೊಂಡು ಇವತ್ತು ಪಂಚಾಚಾರ್ಯರ ಕಾರ್ಯಕ್ರಮದಲ್ಲಿ ವಿರಕ್ತ ಪೀಠಾಧೀಶರಾದ್ರೂ ಕೂಡ ಭಕ್ತಿಯಿಂದ ಆಗಮಿಸುವ ಪೂಜರು ಯಾರಾದರೂ ಇದ್ದರೆ ಹಿರ್ನಾಗಾಂವದ ಜಯಶಾಂತಲಿಂಗ ಮಹಾಸ್ವಾಮೀಜಿಯವರಿದ್ದಾರೆ. ಅಲ್ಲಿ ಗುರು ವಿರಕ್ತ ಎನ್ನುವಂಥ ಯಾವುದೇ ಭೇದವಿಲ್ಲ, ನಾವೆಲ್ಲರೂ ಒಂದೇ ಎನ್ನುವಂಥ ತತ್ವದಂತೆ ಕುಮಾರೇಶ್ವರರ ತತ್ವದಂತೆ ಪೂಜ್ಯರು ಬಾಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಘನಲಿಂಗ ರುದ್ರ ಮಹಾಸ್ವಾಮೀಜಿಯವರು ಕೂಡ ದಿವ್ಯ ಒಂದು ಸಮ್ಮುಖವನ್ನು ವಹಿಸಿಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಹಾರಕೂಡ ಮಠದ ಬಗ್ಗೆ ಒಂದೇ ಒಂದು ಮಾತನ್ನು ಹೇಳಿ, ಯಾಕೆಂದ್ರೆ ನಮ್ಮ ಮುತ್ತಿಯವ್ರ ಪುರಾಣದಲ್ಲಿ ಸುರುವಿಗೆ ಒಂದು ಶ್ಲೋಕ ಬರ್ದಾರೆ ಶರಣಯ್ಯ ಸ್ವಾಮಿ ಗುರುತುಣ್ಗಿಯವರು. ಎಂಥ ಶ್ಲೋಕ ಅಂದ್ರೆ ಶ್ರೀಮದ್ ಎಲ್ಲರೂ ಎಲ್ಲ ಹುಡುಗರು ಹೇಳ್ತಾರೆ, ಬಾಯಾಡಿನ ಹುಡುಗರದು ಶ್ರೀಮದ್ ಹಾರಕೂಡ ಪಟ್ಟ ಚರಘನ ಮಠ ರಂಭಾಪುರಿ ಪೀಠ ಸೂತ್ರ, ರಂಭಾಪುರಿ ಪೀಠ ಸೂತ್ರ, ಸ್ವಾಮಿನ್ ಸದ್ಗುರು ಚನ್ನರಸುಗ ಶ್ರೀಯೋಗೀಂದ್ರ ಪ್ರಭಾಭಾಸ್ಕರ ಪ್ರೇಮಂಬೆತ್ತು ಪೊಗಳುವೆ ನಿಮ್ಮ ಮಹಿಮಾ ಲೀಲಾ ವಿನೋದಂಗಳಂ ನೀ ಮಾಡೆನ್ನ ಕೃಪಾಳು ಬೇಗ ಕೃಪೆಯಂ ಸದ್ಭಕ್ತಿ ಸನ್ಮುಕ್ತಿಯಂ ಸದ್ಭಕ್ತಿ ಸನ್ಮುಕ್ತಿಯಂ ಅನ್ನುವಂಥ ಮಾತು ರಂಭಾಪುರಿ ಪೀಠದ ಸೂತ್ರದ ಮಠವಾಗಿ ಇವತ್ತ ಪರಮ ಪೂಜ್ಯರು ಇಲ್ಲಿಗೆ ಆಗಮಿಸಿದ್ದಾರೆ. ಅವರ ಆಶೀರ್ವಾದ ಸದಾಕಾಲ ಇರಲಿ ಅಂತ ಹಾರೈಸಿ ಇವತ್ತು ಪೂರ್ವಭಾವಿ ಸಭೆ, ಇದು ಭಾಷಣದ ಸಭೆ ಅಲ್ಲ, ಪೂರ್ವಭಾವಿ ಸಭೆ. ಯಾಕಂದ್ರೆ ಹಳ್ಳಿಯಾಗ ಒಂದು ಮಾತು ಹೇಳ್ತಾರೆ, ಎಲ್ಲ ಮಾಡ್ಬೋದು ಅಂತ, ಎಲ್ಲ ಸೋಂಗ್ ಹಾಕ್ಬೋದು, ಸೋಂಗ್ ಹಾಕ್ಲಕ್ ಬರ್ತಂತೆಲ್ಲ, ಈ ರೊಕ್ಕದ ಸೋಂಗ್ ಹಾಕ್ಲಕ್ ಬರ್ಲಂತೆ, ಭಾಳ ಕಷ್ಟ, ಅದು ಭಾಳ ಕಷ್ಟ. ಆದ್ರೂ ಕೂಡ ಬಸವ ಕಲ್ಯಾಣದವ್ರು ಭಾಳ ಭಕ್ತಿಯಿಂದ ಮಾಡ್ಯಾರ ಅಂತ ಒಂದು ತಾಕತ್ತವರಲ್ಲೆಲ್ಲ. ಆದ್ರೂ ಕೂಡ ಇವತ್ತು ಫಸ್ಟ್ ಪ್ರಥಮ ಸಭೆಯಲ್ಲಿ ನಡೆದದಂದ್ರೆ ಒಂದು ಕಿರು ಕಾಣಿಕೆಯಾಗಿ ಏನಾದರೂ ಸ್ವಲ್ಪ ವಾಗ್ದಾನ ಮಾಡೋಣ ಎನ್ನುವಂಥ ಭಾವನೆಯಿಂದ ಪೂಜ್ಯರು ಮಲಗಿದಾಗ ಚನ್ನಬಸವ ಯೋಗಿಗಳೇ ಆ ಮಾತನ್ನು ನಮ್ಮ ತಲೆ ಕೊಡ್ತಾರೆ ಇವತ್ತು. ಏ ಅಪ್ಪವ್ರು ಬಂದಾರ, ಮುಖಂಡು ಎದ್ದು ಹೋಗಿ ಹಂಗೆ ಹೋಗಿ ಮತ್ತೆ ಏನಾರು ಹೇಳಂತ ಹೇಳ್ಯಾರ ಅವ್ರು ನಮಗೆ. ಅಪ್ಪವರು ಹಾರಕೂಡ ಮಠಕ್ಕೆ ಬಂದಾರ, ಮತ್ತು ಯಾರೋ ಹೇಳಿ ಮತ್ತು ಒಂದು ಶಾಲ್ ಹಚ್ಚಿ ಕಳಿಸಿ ಏನೇನು ಮಾಡೋದು ಎಲ್ಲ ಮಾಡಂತ ಅವರೇ ನಮಗೆ ಪ್ರೇರಣೆ ನೀಡ್ಯಾರ. ಕೇವಲ ಒಂದು ತಾಸು ಹಿಂದೆ ಆಗ್ಯದ್ರಿ ಇದು ಮಲಗಿದಾಗ. ಅದಕ್ಕೆ ಮೊಟ್ಟ ಮೊದಲನೇ 2025 ಇಸ್ವಿಯಲ್ಲಿ ಬಸವ ಕಲ್ಯಾಣದಲ್ಲಿ ನಡೆಯುವಂತಹ ದಸರಾ ದರ್ಬಾರದ ಕಾರ್ಯಕ್ರಮಕ್ಕೆ ಪ್ರಪ್ರಥಮವಾಗಿ ಪ್ರಾರಂಭದಿಂದ 5 ದಿನಗಳ ದಾಸೋಹವನ್ನು ಹಾರಕೂಡ ಮಠದಿಂದ ಮಾಡ್ತೀವಿ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ,
ಹಾರಕೂಡ ಬಸವೇಶ್ವರ ಮಹಾರಾಜ ಕಿ.
ಎರಡನೇದಾಗಿ ನಮ್ಮ ನೆಚ್ಚಿನ ಶಾಸಕರಾಗಿರ್ತಕ್ಕಂಥ ಶರಣು ಸಲಗರ್ ಅವರು ಬಹಳ ಆಧ್ಯಾತ್ಮ ಜೀವಿಗಳು, ಪುಣ್ಯಜೀವಿಗಳು. ಅವರು ಕೂಡ ದಸರಾ ದರ್ಬಾರದ ಕಾರ್ಯಕ್ರಮಕ್ಕೆ ವೈಯಕ್ತಿಕವಾಗಿ 11 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ವಾಗ್ದಾನ ಮಾಡಿದ್ದಾರೆ ಅನ್ನುವಂಥ ಮಾತನ್ನು ಕೂಡ ಹೇಳ್ರಿ. ಮೂರು ಜನ ಹೆಸರು ಹೇಳ್ರಿ, ನಾ ಹೇಳ್ತೀನಿ. ನಮ್ಮ ಶ್ರೀಮಠದ ಒಂದು ಅಪ್ಪಣೆಯ ಮೇರೆಗೆ ಮೂರನೇದಾಗಿ ಧನರಾಜ್ ತಾಡಂಪಳ್ಳಿಯವರು ದಸರಾ ದರ್ಬಾರ್ ಕಾರ್ಯಕ್ರಮಕ್ಕೆ 5 ಲಕ್ಷ ರೂಪಾಯಿ ಕೊಡ್ತೀನಿ ಅನ್ನುವಂಥ ಮಾತನ್ನು ವಾಗ್ದಾನ ಮಾಡಿದ್ದಾರೆ. ಹೇಳ್ರಿ. ಹಾರಕೂಡ ಗ್ರಾಮದ ವತಿಯಿಂದ ನಮ್ಮೆಲ್ಲ ಭಕ್ತಾದಿಗಳು ರೈತರು ಕೂಡ್ಕೊಂಡು 2 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ವಾಗ್ದಾನ ಮಾಡಿದ್ದಾರೆ. ಇವ್ರು ಯಾರು ಮತ್ತಿಮೂಡು? ಬಸವರಾಜ್ ಮತ್ತಿಮೂಡ್ ಅವರು ಹೀಗೆ ದೂರವಾಣಿ ಮುಖಾಂತರ ಮಾತನಾಡಿದ್ದಾರೆ. ನಮ್ಮ ಗುರುಗಳದ ಕಾರ್ಯಕ್ರಮ ನಡೆದರೆ ಅಂತ ತಿಳ್ಕೊಂಡು ಹೇಳಿದ ಕಲಬುರಗಿಯ ಗ್ರಾಮೀಣ ಮತಕ್ಷೇತ್ರದ ಶಾಸಕರಾದ್ರೂ ಕೂಡ ಈ ಕಾರ್ಯಕ್ರಮಕ್ಕೆ 5 ಲಕ್ಷ ರೂಪಾಯಿ ಕೊಡ್ತೇನೆ ಅಂತ ವಾಗ್ದಾನ ಮಾಡಿದ್ದಾರೆ ಅನ್ನುವಂಥ ಮಾತನ್ನು ಹೇಳಿ, ಮತ್ತು ನಮ್ಮ ಪೂರ್ವಾಶ್ರಮದ ಸಹೋದರರಾಗಿರ್ತಕ್ಕಂಥ PK Hiremath, BK Hiremath, MK Hiremath, ಎಲ್ಲಿಂದ MK Hiremath ಅವರೆಲ್ಲರೂ ಕೂಡ ತಿಂಗಳಿಗೆ 5 ಲಕ್ಷ ಅದಾರೆ ಅವರೆಲ್ಲರದು. ಅದಕ್ಕಾಗಿ ಪ್ರಪ್ರಥಮವಾಗಿ ಅವರು ಕೂಡ ವೈಯಕ್ತಿಕವಾಗಿ 3 ಜನ ಕೂಡ್ಕೊಂಡು ಈ ದಸರಾ ದರ್ಬಾರಕ್ಕೆ 1 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ವಾಗ್ದಾನ ಮಾಡಿದ್ದಾರೆ ಅನ್ನುವಂಥ ಮಾತನ್ನು ಕೂಡ ಹೇಳಿ, ಹಾರಕೂಡ ಗ್ರಾಮದಿಂದ 2 ಲಕ್ಷ ರೂಪಾಯಿ. ವಿಜಯಕುಮಾರ್ ಪಾಟೀಲ್ ಯಲದಗುಂಡಿ ಉಟ್ಟು ಬಟ್ಟಿ ಮ್ಯಾಗ ಬಾಂಬೆಗೆ ಹೋಗ್ಯ ನಾವು, ಉಟ್ಟು ಬಟ್ಟಿ ಮ್ಯಾಗ ಕೆಲಸ ಮಾಡ್ಲಕ್ಕ ಹೋಗಿ ಮುತ್ತೇವ್ರ ಆಶೀರ್ವಾದ ಎಲ್ಲ ಅನುಕೂಲ ಆಗ್ಯದ. ಹಾರಕೂಡ ಮಠಕ್ಕೆ ಪ್ರತಿ ವರ್ಷ ಒಂದು 3 ಕ್ವಿಂಟಲ್ ಅಕ್ಕಿಯನ್ನು ದಾಸೋಹ ಕೊಡ್ತಾನ. ಮತ್ತು ಅವನ ಹೆಸರಿನ ಮೇಲೆ ಈ ಕಾರ್ಯಕ್ರಮಕ್ಕೆ ವಿಜಯಕುಮಾರ್ ಪಾಟೀಲ್ ಯಲಗುಂಡಿ ಅವರು 1 ಲಕ್ಷ ರೂಪಾಯಿ ಕೊಡ್ತೇನೆ ಅಂತ ತಿಳ್ಕೊಂಡು ವಾಗ್ದಾನ ಮಾಡಿದ್ದಾರೆ. ಅದೇ ರೀತಿಯಾಗಿ ಸಂತೋಷ್ ಪಾಟೀಲ್ 2 ವೀಲರ್ ಮ್ಯಾಗ ಓಡಾಡ್ತಿದ್ದವ, ಈ ಕನ್ಸ್ಟ್ರಕ್ಷನ್ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ತಾ ಇದ್ದ, ಅವನು ಕೂಡ ಈ ಕಾರ್ಯಕ್ರಮಕ್ಕೆ ಹಾರ್ಕೊಡೋದವರು 1 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ವಾಗ್ದಾನ ಮಾಡಿದ್ದಾರೆ. ಚಂದ್ರಶೇಖರ್ ಕಮಲ್ ಸೋಲಾರ್ ಹುಟ್ಟು ಬಟ್ಟೆ ಮ್ಯಾಗ ಹೋಗಿ ಕೋಟ್ಯಾಧೀಶ ಆಗಿದ್ರು, ಅವರು ಕೂಡ ದಸರಾ ದರ್ಬಾರ್ ಕಾರ್ಯಕ್ರಮಕ್ಕೆ ಚಿಮ್ಮ ಇಲ್ಲ ಅವರು ಕೂಡ 1 ಲಕ್ಷ ರೂಪಾಯಿ ಕೊಡ್ತೇನೆ ಅಂತ ವಾಗ್ದಾನ ಮಾಡಿದ್ದಾರೆ. ಇದೆಲ್ಲ ಈಗ ಅರ್ಧ ತಾಸಿನಾಗ ಆಗ್ಯದ್ರಿ, ಇದೇ ನಿನ್ನ ಮನೆಯಿಂದಲ್ಲ. ಸಿದ್ದರಾಮ್ ಕವಳೆ ಎದ್ದಿಂದ್ರಿ ನಮ್ಮ ಭಕ್ತರವರು, ಅವರು ಕೂಡ ದಸರಾ ದರ್ಬಾರ್ ಕಾರ್ಯಕ್ರಮಕ್ಕೆ 51,000 ರೂಪಾಯಿ ಕೊಡ್ತೀನಿ ಅಂತ ವಾಗ್ದಾನ ಮಾಡಿದ್ದಾರೆ. ವೀರಣ್ಣ ಶಾಂತಪ್ಪ ಶೀಲ್ವಂತ್ ಅಪ್ಪೋರೇ, ವೀರಣ್ಣ ಶಾಂತಪ್ಪ ಶೀಲ್ವಂತ್ ಬರಗಾಲದಾಗ ಇಲ್ಲಿ ನುಚ್ಚ ಪುಡಿ ಖಾರ ತಿಳಿ ಸಾರು ಉಂಡು ಬೆಳೆದಂದ್ರು ಮಠದಾಗ, ಅವ್ರನ್ನೂ ಕೂಡ ಈ ಶ್ರೀ ಮಠಕ್ಕೆ ನಮ್ಮ ದಸರಾ ದರ್ಬಾರ್ ಕಾರ್ಯಕ್ರಮಕ್ಕೆ 1 ಲಕ್ಷ ರೂಪಾಯಿ ಕೊಡ್ತೇನೆ ಅಂತ ವಾಗ್ದಾನ ಮಾಡಿದ್ದಾರೆ.
ಗದಲೇಗಾಂವ್ ಭಕ್ತರಿಂದ 1 ಲಕ್ಷ ರೂಪಾಯಿ ಕೊಡ್ತಾರಂತ ವಾಗ್ದಾನ ಮಾಡಿದ್ದಾರೆ. ಆಲಗೋಡು ಗ್ರಾಮದ ಭಕ್ತಾದಿಗಳಿಂದ 1 ಲಕ್ಷ ರೂಪಾಯಿ ದಸರಾ ದರ್ಬಾರ ಕೊಡ್ತೇನೆ ಅಂತ ವಾಗ್ದಾನ ಮಾಡಿದ್ದಾರೆ. ನಮ್ಮ ಪರಮ ಭಕ್ತರಾಗಿರ್ತಕ್ಕಂಥ ಜಗನ್ನಾಥ್ ಕುಂಬಾರ್, ಎಲ್ಲರವರು ಜಗನ್ನಾಥ್ ಕುಂಬಾರ್ ದಸರಾ ನಮ್ಮ ಮಹಾನವಮಿಯ ಕಾರ್ಯಕ್ರಮಕ್ಕೆ ಪ್ರತಿ ವರ್ಷ ದಾಸೋಹ ಮಾಡ್ತಾರೆ. ಅವರು ಕೂಡ 51,000 ರೂಪಾಯಿ ಕೊಡ್ತೀನಿ ಅಂತ ವಾಗ್ದಾನ ಮಾಡಿದ್ದಾರೆ. ಸೂರ್ಯಕಾಂತ್ ಪಂಡ್ರಿಗೇರಿ ಎದ್ದಿದ್ದಾರೆ, ನಮ್ಮ ಪರಮ ಭಕ್ತರು, ಅವರು ಕೂಡ ದಸರಾ ದರ್ಬಾರ್ ಕಾರ್ಯಕ್ರಮಕ್ಕೆ 51,000 ರೂಪಾಯಿ ಕೊಡ್ತೀನಿ ಅಂತ ವಾಗ್ದಾನ ಮಾಡಿದ್ದಾರೆ. ಸಿದ್ದಲಿಂಗಪ್ಪ ಪಾಟೀಲ್ ಅವ್ರು ಏನೋ ಬರ್ತಾ ಇದ್ದಾರೆ, ಅವ್ರಿಗೆ ಕೇಳಿ ಹೇಳೋಣ ಅದು. ಅದಕ್ಕೆ ಅದೇ ರೀತಿಯಾಗಿ ಎಲ್ಲರೂ ಶೈಲೇಂದ್ರ ಬೆಲ್ದಾಳನ್ನು ಕೂಡ ಹೊಂಟಾರ, ಬಂದು ವಾಗ್ದಾನ ಮಾಡ್ತಾರೆ. ಆ ದಿಶೆಯಲ್ಲಿ ಎಲ್ಲ ಭಕ್ತಾದಿಗಳು ಯಾರು ಇಚ್ಛೆ ಇದ್ರೂ ಕೂಡ ಮುಂದೆ ವಾಗ್ದಾನ ಮಾಡಬಹುದು. ಬಟ್ ಟೋಟಲ್ ಈಗ ನಮ್ಮದು 21 ಲಕ್ಷ ರೂಪಾಯಿ ಇವತ್ತಿನ ದಿವಸ ಕಾಣಿಕೆ ವಾಗ್ದಾನ ಆಗಿದೆ ಅನ್ನುವಂಥ ಮಾತನ್ನು ಕೂಡ
ಹಾರಕೋಡ ಚನ್ನಬಸವೇಶ್ವರ ಮಹಾರಾಜ ಕಿ, 1008 ರಂಭಾಪುರಿ ಜಗದ್ಗುರು ಮಹಾರಾಜ ಕಿ.
ನಮ್ಮ ಭಕ್ತರಿಂದ ಮತ್ತು ಶಾಸಕರಿಂದ ಒಟ್ಟು ಟೋಟಲ್ 31 ಲಕ್ಷ ರೂಪಾಯಿ ಇವತ್ತು ಕಾಣಿಕೆ. ನಮ್ದು 5 ದಿನ ದಾಸೋಹ ಬಿಟ್ಟು ಮತ್ತು 5 ದಿನದ ಯಾರೋ ಇನ್ನೊಬ್ರು ಮಾಡ್ತಾ ಇದ್ದಾರೆ, ಶರಣಪ್ಪ ಬಿರಾದಾರ್ ಅವ್ರು ಬರ್ರಿ ಸರ್. ಶರಣಪ್ಪ ಬಿರಾದಾರ್ ಅವರು ಕೂಡ 5 ದಿನದ ದಾಸೋಹ, ನಮ್ದು 5 ದಿನ ಅವ್ರದ್ದು 5 ದಿನ ಮಾಡ್ತಾರೆ ಕೊಟ್ಟಿದ್ದಾರೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಸೇವಾ ಸಮಿತಿಯಿಂದ ಅವ್ರು ಮಾಡ್ತಾರೆ. ಈಗ ಮುಂದೆ ಪೂಜ್ಯರ ಆಶೀರ್ವಾದ.
ನಮ್ಮ ಬಸವ ಕಲ್ಯಾಣದ ಯಾವತ್ತೂ ಧರ್ಮವಂತರಾಗಿರುವಂತಹ ಶ್ರೀಯುತ ಶರಣಪ್ಪ ಬಿರಾದಾರ್ ಅವರು, ತಮ್ಮ ಪಾಟೀಲ್ರು ಮತ್ತೆ ಅವರ ಇನ್ನೂ ಆತ್ಮೀಯ ಸ್ನೇಹಿತರು ಎಲ್ಲರೂ ಸೇರಿಕೊಂಡು ಮಲ್ಲಯ್ಯ ಸ್ವಾಮಿ ಹಿರೇಮಠ ಬಸವ ಕಲ್ಯಾಣ ಅವರು, ಉದಗಿರೆ ಅಣ್ಣವರು, 4-5 ಜನ ಸೇರಿ ನಮ್ಮ ತಮ್ಮ ಚಂದ್ರಶೇಖರ್ ಪಾಟೀಲ್ ಬರ್ರಿ ಸರ್, ಇವರು 5 ಜನ ಸೇರಿಕೊಂಡು 5 ದಿವಸ ದಾಸೋಹ, ಮುಂದಿನ 5 ದಿವಸ ಹಾರಕೂಡ ಶ್ರೀಗಳಿಂದ ಮಹಾದಾಸೋಹ, ಇನ್ನು ಮುಂದೆ 5 ದಿವಸ 5 ಜನ ಬಸವ ಕಲ್ಯಾಣದ ಪರಮಭಕ್ತರಿಂದ 5 ದಿನ ಮಹಾದಾಸೋಹ, ಒಟ್ಟು 10 ದಿನದ ದಾಸೋಹದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಶಾಸಕರಿಂದ ಪ್ರಕಟಣೆ.
ದಸರಾ ದರ್ಬಾರ್ ಕಾರ್ಯಕ್ರಮಕ್ಕಾಗಿ ಎಷ್ಟೋ ದಾನಿಗಳು ಲಕ್ಷಾಂತರ ರೂಪಾಯಿ ಕೊಡ್ತಾ ಇದ್ದಾರೆ. ಇದು ಸ್ವಲ್ಪ ಪರಮ ಪೂಜ್ಯ ಜಗದ್ಗುರುಗಳಿಗೆ ಬೇರೆ ಕಾರ್ಯಕ್ಕೆ ಹೋಗೋದ್ರಿಂದ ಮತ್ತೊಂದು ಇದಕ್ಕಿಂತ ದೊಡ್ಡ ಕಾರ್ಯಕ್ರಮದೊಳಗೆ ಹಾರ್ಕೂಡಪ್ಪ ಅವ್ರು ಎಲ್ಲರದು ಅಧಿಕೃತ ಹೆಸರು ಅನೌನ್ಸ್ ಮಾಡ್ತಾರೆ.